ಹಾಯ್ ಫ್ರೆಂಡ್ಸ್, ಒಂದು ವಿಷಯವನ್ನು ನಾವು ಕೂಲಂಕುಷವಾಗಿ ಚರ್ಚಿಸಿದಾಗ ಅದರಲ್ಲಿರುವ ಎಲ್ಲ ಒಗಟುಗಳು ಬಗೆಹರಿಯುತ್ತವೆ. ನಮಗೆ ಅರ್ಥವಾಗದ ಸಮಸ್ಯೆಯನ್ನು ಪದೇ ಪದೇ ಆಲೋಚಿಸಿದಾಗ ಖಂಡಿತ ಅದಕ್ಕೊಂದು ಮಾರ್ಗ ಅಥವಾ ಅದಕ್ಕೊಂದು ಉತ್ತರ ಅನ್ನೋದು ಖಂಡಿತ ನಮಗೆ ಸಿಕ್ಕೇ ಸಿಗತ್ತಲ್ವ? ಯಾಕೆ ಅಂದರೆ ಕೀಲಿ ಇಲ್ಲದೆ ಬೀಗನ ನಾವು ಹಾಕಲು ಸಾಧ್ಯವಾ ಹೇಳಿ? ಬೀಗ ಇದೆ, ಬೀಗ ಇಲ್ಲ ಅಂದರೆ ನಾವು ಅದಕ್ಕೆ ಲಾಕ್ ಮಾಡಲಿಕ್ಕೆ ಸಾಧ್ಯವಾ? ಇಲ್ಲ ಅಲ್ವಾ? ಅದೇ ರೀತಿ ನಾವು ನಮ್ಮ ಹಣಕಾಸಿನ ವಿಷಯಗಳ ಬಗ್ಗೆ ನಾವು ಒಮ್ಮೆ ಆಲೋಚನೆ ಮಾಡಿದಾಗ ಫಸ್ಟ್ ನಮ್ಮ ಮೈಂಡ್ಸೆಟ್, ನಮ್ಮ ಆಲೋಚನೆಗಳು ಎಲ್ಲಿ ಹೋಗುತ್ತೆ ಹೇಳಿ? ನಮ್ಮ ಮೈಂಡ್ ಎಲ್ಲಿ ಹೋಗುತ್ತೆ ಹೇಳಿ? ಕೇವಲ ಸಾಲಗಳ ಬಗ್ಗೆ ಮಾತ್ರನೇ ಹೋಗುತ್ತೆ. ಯಾಕೆ ಅಂದರೆ ಅದು ಮನುಷ್ಯನ ಸಹಜ ಗುಣ. ಅದು ಎಷ್ಟು ಪೂರ್ವಕಾಲದಿಂದ ನಮಗೆ ಮೈಂಡ್ ಸೆಟ್ಟಲ್ಲಿ ಇರೋದು ಏನು ಅಂದರೆ, ಹಣ ಅಂತ ಹೋಗಿದ ತಕ್ಷಣನೇ ಹಣಕಾಸು ಬಗ್ಗೆ ನಾವು ಆಲೋಚನೆ ಮಾಡಿದಾಗ ಕೇವಲ ಆ ಸಾಲಗಳನ್ನೋದು ಮಾತ್ರನೇ ನಮಗೆ ಎತ್ತಿ ತೋರಿಸುತ್ತೆ ನಮ್ಮ ಮೈಂಡ್ಸೆಟ್. ಯಾಕೆ ಅಂದರೆ ನಮ್ಮ ಒಂದು ಮೈಂಡ್ಸೆಟ್ಟೇ ಆ ಥರ ತಯಾರಾಗ್ಬಿಟ್ಟಿದೆ, ಸಹಜ ಗುಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸರಿಯಾದ ಕೀಲಿಯನ್ನು ಹುಡುಕುವಲ್ಲಿ ನಾವೇ ಎಲ್ಲೋ ಒಂದು ಕಡೆ ತಪ್ಪು ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾವು ಅನೇಕ ಕೀಲಿಯೊಂದಿಗೆ ಪ್ರಯತ್ನ ಮಾಡಿದ್ದೀವಲ್ವ? ಅಂದರೆ ಎಷ್ಟೋ ಮಾರ್ಗಗಳನ್ನ ಹುಡುಕಿದ್ದೀವಿ, ಎಷ್ಟೋ ಪೂಜೆ ಪುನಸ್ಕಾರಗಳು, ತಂತ್ರ ಮಂತ್ರ ಯಂತ್ರ ಎಲ್ಲವನ್ನು ಮಾಡಿಬಿಟ್ಟಿದ್ದೀರಾ. ಆದರೆ ನಾನು ಒಮ್ಮೆ ಹೇಳೋದನ್ನು ಕೇಳಿ, ನಮ್ಮ ಸಬ್ಜೆಕ್ಟ್ ಪ್ರಕಾರ ನೀವು ಒಮ್ಮೆ ನಮ್ಮ ಸಬ್ಜೆಕ್ಟ್ನ ಅರ್ಥ ಮಾಡಿಕೊಂಡು ನಮ್ಮ ಸಬ್ಜೆಕ್ಟ್ನ ಟ್ರೈ ಮಾಡಿ ನೋಡಿ. ನಮ್ಮ ಸಬ್ಜೆಕ್ಟ್ ಪ್ರಕಾರ ಏನಿದೆ, ನಾವೇನು ಹೇಳ್ತೀವಿ, ಮಲಗುವ ಮೊದಲು ನಿಮ್ಮ Subconcious Mind ಅಂದರೆ ಉಪಪ್ರಜ್ಞಾ ಮನಸ್ಸಿಗೆ ನೀವು ಬಯಸುವ ಪ್ರಶ್ನೆಗೆ ಉತ್ತರವನ್ನು ಕೇಳಿ. ನಿಮ್ಗೆ ಏನು ಮನಸ್ಸಲ್ಲಿ ಆಸೆ ಇದೆಯೋ ಅದರ ಬಗ್ಗೆ ಒಂದು ಕ್ವಶನ್ ಹಾಕಿ ಆನ್ಸರ್ನ ಕೇಳಿ. ಅದು ಆನ್ಸರ್ ಡೆಫಿನೆಟ್ಲಿ ನಿಮಗೆ ಕೊಟ್ಟೇ ಕೊಡುತ್ತೆ. ಹೌದು, ಏಕೆಂದರೆ ಪರೀಕ್ಷೆಗಳಿಗೆ ತಯಾರಿ ನಡೆಸುವ ವ್ಯಕ್ತಿಯು ಸಾಮಾನ್ಯವಾಗಿ ರಾತ್ರಿ ಎಚ್ಚರಗೊಂಡು ಓದುವಾಗ ಓದಿ ಓದಿ ಆದಿದ ತಕ್ಷಣ ಇಮಿಡಿಯೇಟಾಗೆ ಮಲ್ಕೊತಾರಲ್ವ. ಇವಾಗ ಅದು IAS ಆಗಿರ್ಬೋದು ಅಥವಾ ಬೇರೆ ಎಕ್ಸಾಮ್ಸ್ ಆಗಿರ್ಬೋದು, 10th ಆಗಿರ್ಬೋದು, PUC ಆಗಿರ್ಬೋದು, ಅವ್ರು ಏನು ಮಾಡ್ತಾರೆ, ಓದಿದ ತಕ್ಷಣ ಹಾಗೆ ಮಲಗ್ತಾರೆ. ಆವಾಗ ಏನಾಗುತ್ತೆ, ಆ ಉಪಪ್ರಜ್ಞ ಮನಸ್ಸು ಅಂದರೆ ಸಬ್ಕಾನ್ಷಿಯಸ್ ಮೈಂಡು ಅವ್ರು ಏನು ಓದಿದಾರೋ ಅದನ್ನೆಲ್ಲ ನೀಟಾಗಿ ನೆನಪು ಮಾಡಿಕೊಂಡು ನೆನಪಾಗಿ ಡಾಕ್ಯುಮೆಂಟೇಷನ್ ಥರ ಅಂದರೆ ದಾಖಲಿಸಿಕೊಳ್ಳುತ್ತೆ. ಹೇಗೆ ಆ ಒಂದು ಎಲ್ಲ ಪಾಯಿಂಟ್ಸ್ನು ಅದು ನೆನ್ಪಿಟ್ಕೊಳುತ್ತೆ. ನಿಮ್ಮ ಉಪಪ್ರಜ್ಞಾ ಮನಸ್ಸು ಅದನ್ನು ಡಾಕ್ಯುಮೆಂಟೇಷನ್ ಥರ ಮಾಡಿ ಕ್ರಿಯೇಟ್ ಮಾಡಿ ಇಟ್ಕೊಳುತ್ತೆ. ಸೊ ಅದು ಹಲವು ವರ್ಷಗಳವರೆಗೂ ಹಾಗೇ ಇರುತ್ತೆ. ಅದು ಯಾವತ್ತಿಗೂ ಮರೆಯಲಾರದ ಒಂದು ಫೈಲ್ ಥರ ರೆಡಿ ಆಗುತ್ತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಸೊ ಯಾಕೆ ನೀವು ಇಷ್ಟು ಪವರ್ಸ್ ನಮ್ಮ ಮೈಂಡ್ ಸಬ್ಕಾನ್ಷಿಯಸ್ ಮೈಂಡ್ಗೆ ಅಂದರೆ ಉಪಪ್ರಜ್ಞಾ ಮನಸ್ಸಿಗೆ ಇರಬೇಕಾದ್ರೆ ನೀವ್ಯಾಕೆ ಹಣಕಾಸಿನ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ? ಪ್ರತಿ ಸಾರಿ ನೀವು ಹಣದ ಬಗ್ಗೆ ಆಲೋಚನೆ ಮಾಡಿ, ಐಶ್ವರ್ಯದ ಬಗ್ಗೆ ಆಲೋಚನೆ ಮಾಡಿ, ಆಸ್ತಿ ಅಂತಸ್ತುಗಳು, ಭೋಗ ಭಾಗ್ಯಗಳು, ಸಿರಿ ಸಂಪತ್ತುಗಳ ಬಗ್ಗೆ ಆಲೋಚನೆ ಮಾಡಿ. ಅದಲ್ಲದೆ ನೀವು ಕೇವಲ ಸಾಲಗಳ ಬಗ್ಗೆ ಮಾತ್ರನೇ ಫೋಕಸ್ ಮಾಡಿ ಸಾಲಗಳು ಇದೆ ಅಂತ ವರಿ ಮಾಡ್ತಾಯಿದ್ದೀರೋ ಅದ್ರ ಬಗ್ಗೆ ಮಾತ್ರನೇ ನೀವು ಆಲೋಚನೆ ಮಾಡಿದಾಗ ಖಂಡಿತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬರೀ ಆ ಒಂದು ಸಾಲಗಳನ್ನ ಎತ್ತಿ ತೋರಿಸ್ತಾ ಇರುತ್ತೆ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್. ಅದ್ರ ಬದಲು ಜಸ್ಟ್ ನೀವು ನಿಮ್ಗೆ ಏನು ಬೇಕು ಜೀವನದಲ್ಲಿ, ಹಣ, ಸಂಪತ್ತು, ಐಶ್ವರ್ಯ ಇಷ್ಟೇ ಅಲ್ವಾ ಮನುಷ್ಯನಿಗೆ ಬೇಕಾಗಿರೋದು. ಇದ್ರ ಬಗ್ಗೆ ಆರೋಗ್ಯ. ಸೊ ಇದ್ರ ಬಗ್ಗೆ ನೀವು ಯಾವಾಗ ಪದೇ ಪದೇ ಆಲೋಚನೆ ಮಾಡ್ತೀರೋ ಹಣವು ತಾನಾಗಿ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದು ಸುಮಾರು ವರ್ಷಗಳು ನಿಮ್ಮನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಬರ್ತಾನೆ ಇರುತ್ತೆ. ಕಂಟಿನ್ಯೂಯಸ್ ಆಗಿ ಮನಿ ಫ್ಲೋ ಅನ್ನೋದು ಇನ್ಕ್ರೀಸ್ ಆಗ್ತಾನೇ ಇರುತ್ತೆ ನಿಮ್ಮ ಜೀವನದಲ್ಲಿ. ಒಮ್ಮೆ ನಮ್ಮ ಸಬ್ಜೆಕ್ಟ್ನ ನಂಬಿ ಫಾಲೋ ಆಗಿ ಒಳ್ಳೆಯ ಒಂದು ಟಾಪ್ ಪೊಸಿಷನ್ಗೆ ಸಕ್ಸಸ್ ಆಗುವ ಒಂದು ಮಾರ್ಗಗಳನ್ನ ತೋರಿಸುತ್ತೆ ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು. ತುಂಬ ಪವರ್ಫುಲ್ ಸಬ್ಜೆಕ್ಟ್. ಯಾರು ಈ ಲಾ ಆಫ್ ಅಟ್ರಾಕ್ಷನ್ ಸಬ್ಜೆಕ್ಟ್ನ ಅರ್ಥ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡ್ತಾರೆ, ಜಸ್ಟ್ ಅರ್ಥ ಮಾಡ್ಕೊಳೋದಲ್ಲ, ಅದನ್ನು ನೀವು ಆ ವಿಡಿಯೋಸ್ನ ಯಾರ ವಿಡಿಯೋಸ್ ನೋಡ್ತೀರಾ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಯಾರ ವಿಡಿಯೋಸ್ ನೋಡಿದ್ರು ತೊಂದರೆ ಇಲ್ಲ, ಯಾರ ವಿಡಿಯೋ, ಎಲ್ಲ ವಿಡಿಯೋಸು ಎಲ್ಲ ಗುರುಗಳು ಹೇಳೋದು ಒಂದೇ ಸಬ್ಜೆಕ್ಟ್ ಇದು ಲಾ ಆಫ್ ಅಟ್ರಾಕ್ಷನ್. ಹಲವಾರು ಹೆಸರುಗಳಿಟ್ಕೊಂಡು ಮಾಡ್ತಾಯಿದ್ದಾರೆ ಅಷ್ಟೇ, ಸಬ್ಜೆಕ್ಟ್ ಒಂದೇ ಇರುತ್ತೆ. ಸೊ ನಿಮಗಾಗೆ ಈ ಎಲ್ಲ ಗುರುಗಳು ನಾವೆಲ್ಲ ಮಾಡ್ತಾ ಇರೋ ಪ್ರಯತ್ನಗಳಿವು. ನೀವೆಲ್ಲರೂ ಒಳ್ಳೆ ಪೊಸಿಷನ್ಗೆ ಬರಬೇಕು, ಒಳ್ಳೆ ದುಡ್ಡು ಸಂಪತ್ತು ಅಷ್ಟು ಐಶ್ವರ್ಯಗಳು ಪಡಿಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಅಷ್ಟೇ. Thank you, thank you, love you all. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಎಲ್ಲರೊತ್ತಿಗೆ. ನೀವು ನಿಮ್ಮ ಆಲೋಚನೆಗಳನ್ನ ನೀವು ಕರೆಕ್ಟಾಗಿ ಪಾಸಿಟಿವ್ ಆಗಿ ಬಿಡುಗಡೆ ಮಾಡ್ತಾ ಹೋಗಿ, ಸಬ್ಜೆಕ್ಟ್ನ ಫಾಲೋ ಆಗಿ, ಕ್ಲಾಸಸ್ ಅಟೆಂಡ್ ಆಗಿ. Classes every month money energy classes ಅನ್ನೋದು ನಡೀತಾ ಇರುತ್ತೆ. Thank you, thank you, love you all, bye bye.